ಧಾರವಾಡದಲ್ಲಿ ಬೆಂಕಿ ಅವಘಡ. ನಿನ್ನೆ ತಡರಾತ್ರಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಹೊತ್ತಿ ಉರಿದ ಜ್ಯೂಸ್ ಸೆಂಟರ್. ಧಾರವಾಡದ ಹಿಂದಿ ಪ್ರಚಾರ ಸಭಾ ಹತ್ತಿರ ಅಗ್ನಿ ಅವಘಡ ನಡೆದಿದೆ. ಹೌದು, ಧಾರವಾಡದ ಮೊಹಮ್ಮದ್ ರಫೀಕ್ ಎಂಬುವರಿಗೆ ಸೇರಿದ ಜ್ಯೂಸ್ ಸೆಂಟರ್. ನಿನ್ನೆ ಅಷ್ಟೇ ಮೊಹಮ್ಮದ್ ರಫೀಕ್ ಹಣ್ಣುಗಳನ್ನು ಖರೀದಿಸಿ ಅಂಗಡಿಯಲ್ಲಿ ಇಡಲಾಗಿತ್ತು. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಹಣ್ಣುಗಳು ಬೆಂಕಿಗೆ ಬೆಂದು ಹೋಗಿದೆ. ಕೂಡಲೇ ಎಚ್ಚೆತ್ತುಕೊಂಡ ಅಗ್ನಿಶಾಮಕ ದಳದವರು ಬೆಂಕಿ ನಿಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬೆಂಕಿ ಅವಘಡದಿಂದ ವ್ಯಾಪಾರಿ ರಫೀಕ್ಗೆ ಸುಮಾರು ಮೂರುವರೆ ಲಕ್ಷ ರೂಪಾಯಿಗಳು ಹಾನಿಯಾಗಿದೆ.
ರಾತ್ರಿ ಫ್ರೂಟ್ಸ್ ಎಲ್ಲ ಬಂದ ಇಳಿಸಿ ಹನ್ನೆರಡು ಗಂಟೆ ಹೋದೆ ಬಂದ್ ಮಾಡ್ಕೊಂಡೆ. ಹೋಗಿ ಮಕ್ಕೊಂಡೆ, ನಾ ಊಟ ಮಾಡಿ ಮಕ್ಕೊಂಡ್ಬಿಟ್ಟೆ. ನನಗೆ ಮೂರು ಗಂಟೆ ಫೋನ್ ಬಂತು ಸರ್, ಇಲ್ಲಿ ಅಂಗಡಿ ಸುಟ್ಟಾಗಿದೆ ಸುಟ್ಟಾಗಿದೆ ಅಂತ ಹೇಳಿ. ಇಲ್ಲಿ ಜನ ನಿಂತವರು ಎಲ್ಲ ಫೋನ್ ಮಾಡಿ ಹೇಳಿದ್ರೆ, ನಾ ಬರೋ ಮಟ್ಟ ಅಗ್ನಿ ಸಿಬ್ಬಂದಿ ಬಂದಿದ್ದಾರೆ, ಅವು ಎಲ್ಲ ಸುಟ್ಟಾಗಿ ಬಿಟ್ಟು ಬಿಟ್ಟಿದ್ರು ಅವ್ರು. ಅಗ್ನಿ ಸಿಬ್ಬಂದಿ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂತ ನಮ್ಗೆ ಸುದ್ದಿ ಬಂದಿದೆ ಸರ್. ನಾನು ಇದ್ದಿದ್ದಲ್ರಿ, ಆಮೇಲೆ ಎಲ್ಲ ಸುಟ್ಟು ಮೇಲೆ ಬಂದಿರ ನಾ. ಒಂದ್ ಮೂರು ಲಕ್ಷ ರೂಪಾಯಿ ಐತ್ರಿ ಸರ್. ರಾತ್ರಿನ ಮಾಲ್ ಬಂತ ಹನ್ನೆರಡು ಗಂಟೆ ಹೋದ್ರಿ ನಾ ಎಲ್ಲ ಇಳಿಸ್ ಕ್ಯಾಶ್ ಮಾಲ್ ಇಳಿಸಿ ಯಾರೋ ಚಾವಿ ಹಾಕೊಂಡು ಹೋದ್ರಿ ನಾ. ಹನ್ನೆರಡು ಗಂಟೆ ಮಟ್ಟ ಇಲ್ಲೇ ಇದ್ದೇನೆ ಸರ್ ನಾನು. ಹನ್ನೆರಡು ಗಂಟೆ ಮಟ್ಟ ಇಲ್ಲೇ ಇದ್ದೀರಿ. ಅವ ಅಚಾನಕ್ ಪೊಲೀಸರು ಫೋನ್ ಮಾಡಿದ್ರು ನಂಗೆ, ಇಲ್ಲ ನಿಮ್ಮ ಅಂಗಡಿ ಸುಟ್ಟಿದೆ ಬರ್ರಿ ಅಂತ ಹೇಳಿ. ನನಗೆ ಮೂರುವರೆಗೆ ಬಂತು ನೋಡಿ ಸರ್. ಲೈಟ್ ಏನಿಲ್ಲ ಸರ್, ಫ್ರಿಜ್ ಎಲ್ಲ ಬಂದಿತ್ತು ರೀ, ಲೈಟ್ ಏನು ಇದ್ದಿದ್ದಿಲ್ಲ ಸರ್. ಅದ್ರಲ್ಲಿ ಡಿಪಿ ಆಲ್ ಮಾಡಿ ಹೋಗಿದ್ದೆ ನಾ. ಅದ ಏನಾಯ್ತು ಏನೋ ದೇವ್ರ ಬಲ್ಲ ಸರ್. ನಾನಂತರೂ ಇಲ್ಲಿ ಇಪ್ಪತ್ತಾರು ಚಾಕ ಎಲ್ಲ ಸುಟ್ಟಿಗಿತ್ರಿ, ಅದು ದಾರಿನೇ ಸುಡ್ತಿತ್ತ.
ನೀವು ಬರ್ಬಾರ್ದು ಎಲ್ಲ ಸುಟ್ಟು ಇದು.
ಅದನ್ನ ಅಷ್ಟರೊಳಗೆ ಅಗ್ನಿ ಸಿಬ್ಬಂದಿ ಬಂದ ಬಚಾವ್ ಮಾಡ್ಯಾರ ಸರ್. ಆಲ್ರೆಡಿ ಬೆಂಕಿ ಮುಚ್ಚಿಟ್ಬಿಟ್ಟಿವ್ರಿ. ನಮ್ದಂತೂ ಏನು ಉಳಿದಿದ್ದಿಲ್ಲ ಸರ್. ನಾವು ಮೂರು ಲಕ್ಷ ರೂಪಾಯಿ ಇದೆ ಸರ್. ಹ್ಞೂ ಸೇಬು ಹಣ್ಣು, ಬಾಳೆಹಣ್ಣು, ಮಾವಿನ ಹಣ್ಣು ಎಲ್ಲದು ವಾರಕ್ಕೊಮ್ಮೆ ಮಾಲ್ ತೊಗೊಂಬರ್ತೇನೆ ಸರ್ ನಾನು. ವಾರಕ್ಕೊಮ್ಮೆ ಸಂಡೆಗೊಮ್ಮೆ ಮಾಲ್ ಬರ್ತೇವೆ ಸರ್.
ನೀರಿನ ಬಾಟಲ್.
ಎಲ್ಲ ನೀರಿನ ಬಾಟಲ್, ಜ್ಯೂಸ್ ಅಂಗಡಿ, ಮಿಷಿನ್, ವಾಷಿಂಗ್ ಮಿಷಿನ್ ಇದು ರೀ, ಸಾರಿ ಫ್ರಿಜ್ ಎಲ್ಲ, ಗ್ರೈಂಡರ್. ನಾನು ಜ್ಯೂಸ್ ಅಂಗಡಿ ಫಸ್ಟ್, ಆಮೇಲೆ ಮಾಲ್ ಸ್ಟಾಕ್ ಇಲ್ಲೇ ಮಾಡ್ತೀವಿ ಸರ್. ನಾವು ಹಣ್ಣಿನ ಅಂಗಡಿ ಗುಡಾನ ಇಲ್ಲೇ ಮಾಡಿದ್ವಿ ಸರ್.
ಇದು ಗುಡಾನ್.
ಇದು ಗುಡಾನ ಎಲ್ಲ ಐತ್ರಿ. ನಮ್ಮ ಅಂಗಡಿ ಆ ಕಡೆ ಇದೆ ಸರ್. ಇಲ್ಲ ಜ್ಯೂಸ್ ಅಂಗಡಿ ಇದು ನನ್ನ ಹಾಕಿದ್ದು ಅಂತೇಳಿ ನಾ ಇದು ಮಾಡಿದ್ದೆ ಸರ್.
Kranti Samachar, Dharwad.